ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರ, ವಿಡಿಯೋದಲ್ಲಿ KTET ಪರೀಕ್ಷಾ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಪಠ್ಯಪುಸ್ತಕಗಳಿಂದ ಆಯ್ದ ಅತಿ ಮುಖ್ಯವಾದ ಪ್ರಶ್ನೆಗಳನ್ನು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಉಪಯುಕ್ತ ಆಗಿದ್ರೆ ಒಂದು ಲೈಕನ್ನು ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಸಂವಿಧಾನವನ್ನು ಭಾರತದ ಸಂವಿಧಾನ ಎಂದು ಕರೆಯಬೇಕೆಂದು ಸಂವಿಧಾನದ ಯಾವ ಭಾಗದಲ್ಲಿ ಹೇಳಲಾಗಿದೆ ಅಂತ ಕೇಳಬೇಕಾಗಿರುವಂಥ ಪ್ರಶ್ನೆ ಅದು. ಆಕ್ಚುಲಿ ವಿಧಿಯಲ್ಲಿ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಭಾಗದಲ್ಲಿ ಹೇಳಲಾಗಿದೆ ಅಂತ ಕೇಳಿರೋದು. ಸೊ ಆಯ್ಕೆ ಎ ಎರಡನೇ ಭಾಗ, ಆಯ್ಕೆ ಬಿ ಇಪ್ಪತ್ತೆರಡನೇ ಭಾಗ, ಆಯ್ಕೆ ಸಿ ಮೂರನೇ ಭಾಗ, ಆಯ್ಕೆ ಡಿ ನಾಲ್ಕನೇ ಎ ಭಾಗ. ಸೊ ಸಂವಿಧಾನವನ್ನು ಭಾರತ ಸಂವಿಧಾನ ಎಂದು ಕರೆಯಬೇಕೆಂದು ಸಂವಿಧಾನದ ಇಪ್ಪತ್ತೆರಡನೇ ಭಾಗದಲ್ಲಿ ತಿಳಿಸುತ್ತೆ. ಆದ್ದರಿಂದ ಆಯ್ಕೆ ಬಿ ಇಪ್ಪತ್ತೆರಡನೇ ಭಾಗ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರದ ಶೇಷಾಧಿಕಾರಿಗಳನ್ನು ಎರವಲಾಗಿ ಪಡೆದ ದೇಶ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಅಮೆರಿಕ, ಆಯ್ಕೆ ಬಿ ಬ್ರಿಟನ್, ಆಯ್ಕೆ ಸಿ ಕೆನಡಾ, ಆಯ್ಕೆ ಡಿ ಐರಿಷ್. ಸೊ ಕೇಂದ್ರ ಸರ್ಕಾರದ ಶೇಷಾಧಿಕಾರಗಳನ್ನು ಎರವಲಾಗಿ ಪಡೆದ ದೇಶ ಆಯ್ಕೆ ಸಿ ಯಲ್ಲಿರುವಂಥ ಕೆನಡಾ ಆಗಿದೆ. ಸೊ ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದ ಪ್ರಸ್ತಾವನೆಯು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆಯ ಜಾತಕ ಎಂದು ಹೇಳಿಕೊಟ್ಟವರು ಯಾರು ಅಂತ ಕೇಳಿದರೆ ಆಯ್ಕೆ ಎ ಎನ್ ಎಸ್ ಬಾರ್ಕರ್, ಆಯ್ಕೆ ಬಿ ಟಿ ಡಿ ಭಾರ್ಗವ್, ಆಯ್ಕೆ ಸಿ ಕೆ ಎಂ ಮುನ್ಷಿ, ಆಯ್ಕೆ ಡಿ ಕೆ ಟಿ ಭಾಷ್ಯ. ಸೊ ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೀನಿ, ಭಾರತದ ಸಂವಿಧಾನವನ್ನು ಸಂವಿಧಾನದ ಜಾತಕ ಅಂತ ಹೇಳಿದವರು ಸಹ ಇವರೇ. ಸೊ ಇದಕ್ಕೆ ಸರಿಯಾದ ಉತ್ತರ ಕೆ ಎಂ ಮುನ್ಷಿರವರು. ಸೊ ಅದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರದ ಪ್ರಥಮ ಪ್ರಜೆಯನ್ನು ಚುನಾವಣೆ ಮೂಲಕ ನಿರ್ದಿಷ್ಟ ಅವಧಿಗೆ ಆಯ್ಕೆ ಮಾಡಲಾಗುತ್ತದೆ ಅಂತ ಕೇಳಿದರೆ ಸೊ ಭಾರತದ ಪ್ರಥಮ ಪ್ರಜೆ ಅಂತಂದರೆ ರಾಷ್ಟ್ರಪತಿಯವರು. ಸೊ ಈ ರಾಷ್ಟ್ರಪತಿಯವರ ಅಧಿಕಾರಾವಧಿ ಎಷ್ಟು ಅಂತ ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಐದು ವರ್ಷಗಳಿಗೆ ಅನ್ನೋದು. ಸೊ ಅದರಿಂದ ಆಯ್ಕೆ ಬಿ ಐದು ವರ್ಷಗಳಿಗೆ ಅವರ ಅಧಿಕಾರಾವಧಿ ಇರುತ್ತೆ ಅನ್ನೋದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ನಾಗರಿಕತ್ವ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ ಅಂತ ಕೇಳಿದರೆ ಆಯ್ಕೆ ಎ ಸಾವಿರದ ಒಂಬೈನೂರ ಐವತ್ತು, ಆಯ್ಕೆ ಬಿ ಸಾವಿರದ ಒಂಬೈನೂರ ಐವತ್ತೈದು, ಆಯ್ಕೆ ಸಿ ಸಾವಿರದ ಒಂಬೈನೂರ ನಲವತ್ತೇಳು, ಆಯ್ಕೆ ಡಿ ಸಾವಿರದ ಒಂಬೈನೂರ ಐವತ್ನಾಲ್ಕು. ಸೊ ನಾಗರಿಕತ್ವ ಕಾಯ್ದೆ ಅಂದ್ರೂ ಒಂದೇ, ಪೌರತ್ವ ಕಾಯ್ದೆನೂ ಅಂದ್ರೂ ಒಂದೇ. ಭಾರತದಲ್ಲಿ ಪೌರತ್ವ ಕಾಯ್ದೆ ಜಾರಿಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಅದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರಪತಿಯಾಗಲು ಅವರಿಗೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು ಅನ್ನೋದು ಕೊಟ್ಟಿರುವಂಥ ಪ್ರಶ್ನೆ ಆಗಿದೆ. ಆಯ್ಕೆ ಇಪ್ಪತ್ತೈದು ವರ್ಷ, ಆಯ್ಕೆ ಬಿ ಮೂವತ್ತು ವರ್ಷ, ಆಯ್ಕೆ ಸಿ ಮೂವತ್ತೈದು ವರ್ಷ, ಆಯ್ಕೆ ಡಿ ಇಪ್ಪತ್ತೆಂಟು ವರ್ಷ. ಸೊ ಭಾರತದಲ್ಲಿ ಒಬ್ಬ ವ್ಯಕ್ತಿ ರಾಷ್ಟ್ರಪತಿ ಆಗಬೇಕು ಅಂತಂದರೆ ಅವರಿಗೆ ಕನಿಷ್ಠ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಸೊ ಅದರಿಂದ ಆಯ್ಕೆ ಸಿ ಮೂವತ್ತೈದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದೇಶದ ಸಾರ್ವತ್ರಿಕ ಚುನಾವಣೆಯ ಬಳಿಕ ಮೊದಲ ಸಂಸತ್ತಿನ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರ ಯಾರು ಹೊಂದಿದ್ದಾರೆ ಅಂತ ಕೇಳಿದರೆ ಆಯ್ಕೆ ಎ ಪ್ರಧಾನಿ, ಆಯ್ಕೆ ಬಿ ಮುಖ್ಯಮಂತ್ರಿಗಳು, ಆಯ್ಕೆ ಸಿ ಗೃಹ ಮಂತ್ರಿಗಳು, ಆಯ್ಕೆ ಡಿ ರಾಷ್ಟ್ರಪತಿಗಳು. ಅಂದರೆ ಒಂದು ದೇಶದ ಚುನಾವಣೆ ಮುಗಿದ ಬಳಿಕ ಮೊದಲ ಸಂಸತ್ತಿನ ಅಧಿವೇಶನ ನಡೆದಾಗ ಅದನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರ ಯಾರು ಹೊಂದಿದ್ದಾರೆ ಅಂತಂದರೆ ಆಯ್ಕೆ ಡಿಯಲ್ಲಿರುವಂತಹ ರಾಷ್ಟ್ರಪತಿಯವರು. ಅದರಿಂದ ಆಯ್ಕೆ ಡಿ ರಾಷ್ಟ್ರಪತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಯಾಗಿ ಕಾರ್ಯನಿರ್ವಹಿಸುವವರು ಯಾರು ಅಂತ ಕೇಳಿದರೆ ಆಯ್ಕೆ ಎ ರಾಷ್ಟ್ರಪತಿ, ಆಯ್ಕೆ ಬಿ ಉಪರಾಷ್ಟ್ರಪತಿ, ಆಯ್ಕೆ ಸಿ ಪ್ರಧಾನಿ, ಆಯ್ಕೆ ಡಿ ಸಭಾಪತಿ. ಸೊ ರಾಜ್ಯಸಭೆಯಲ್ಲಿ ಪದನಿಮಿತ್ತಿಯಾಗಿ ಸಭಾಪತಿಯಾಗಿ ಕಾರ್ಯನಿರ್ವಹಿಸುವವರು ಉಪರಾಷ್ಟ್ರಪತಿಗಳಾಗಿದ್ದಾರೆ. ಆದ್ದರಿಂದ ಆಯ್ಕೆ ಬಿ ಉಪರಾಷ್ಟ್ರಪತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಯಂಗ್ ಟರ್ಕ್ ಎಂದು ಖ್ಯಾತರಾದ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದರೆ ಆಯ್ಕೆ ಎ ಚಂದ್ರಶೇಖರ್, ಆಯ್ಕೆ ಬಿ ಅಟಲ್ ಬಿಹಾರಿ ವಾಜಪೇಯಿ, ಆಯ್ಕೆ ಸಿ ಚರಣ್ ಸಿಂಗ್, ಆಯ್ಕೆ ಡಿ ಜೆ ಎಚ್ ಪಟೇಲ್ ರವರು. ಸೊ ಯಂಗ್ ಟರ್ಕ್ ಎಂದು ಖ್ಯಾತರಾದ ಪ್ರಧಾನಮಂತ್ರಿ ಯಾರು ಅಂತಂದರೆ ಚಂದ್ರಶೇಖರ್ ಅವರು. ಆದ್ದರಿಂದ ಆಯ್ಕೆ ಎ ಚಂದ್ರಶೇಖರ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಾಜ್ಯಸಭೆ ಸದಸ್ಯರ ಅಧಿಕಾರಾವಧಿ ಎಷ್ಟು ಅಂತ ಕೇಳಿದರೆ ಸೊ ರಾಜ್ಯಸಭೆ ಮತ್ತು ಲೋಕಸಭೆ ಸದಸ್ಯರ ಅಧಿಕಾರಾವಧಿ ಬೇರೆ ಬೇರೆ ಆಗಿರುತ್ತೆ. ಮೊದಲಿಗೆ ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಆಯ್ಕೆ ಎ ಐದು ವರ್ಷ, ಆಯ್ಕೆ ಬಿ ಆರು ವರ್ಷ, ಆಯ್ಕೆ ಸಿ ಹತ್ತು ವರ್ಷ, ಆಯ್ಕೆ ಬಿ ಒಂದು ಬೈ ಮೂರನೇ ವರ್ಷ. ಸೊ ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ ಆರು ವರ್ಷಗಳಾಗಿರುತ್ತೆ. ಹಾಗೆ ಲೋಕಸಭೆಯ ಸದಸ್ಯರ ಅಧಿಕಾರಾವಧಿ ಐದು ವರ್ಷಗಳಾಗಿರುತ್ತೆ. ಆದ್ದರಿಂದ ಆಯ್ಕೆ ಬಿ ಆರು ವರ್ಷ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಎಷ್ಟನೇ ವಿಧಿಯು ಅಟಾರ್ನಿ ಜನರಲ್ನ ಕುರಿತು ತಿಳಿಸುತ್ತದೆ ಅಂತ ಕೇಳಿದರೆ ಆಯ್ಕೆ ಎ ಎಪ್ಪತ್ತಾರನೇ ವಿಧಿ, ಆಯ್ಕೆ ಬಿ ನೂರ ನಲವತ್ತೆಂಟನೇ ವಿಧಿ, ಆಯ್ಕೆ ಸಿ ನೂರ ಇಪ್ಪತ್ನಾಲ್ಕನೇ ವಿಧಿ, ಆಯ್ಕೆ ಡಿ ಎಪ್ಪತ್ತೈದನೇ ವಿಧಿ. ಸೊ ನಮ್ಮ ಭಾರತ ಸಂವಿಧಾನದಲ್ಲಿ ಎಪ್ಪತ್ತಾರನೇ ವಿಧಿಯು ಅಟಾರ್ನಿ ಜನರಲ್ ಬಗ್ಗೆ ತಿಳಿಸುತ್ತೆ. ಆದ್ದರಿಂದ ಆಯ್ಕೆ ಎ ಎಪ್ಪತ್ತಾರನೇ ವಿಧಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಾಜ್ಯ ಪುನರ್ರಚನೆಯಾದ ನಂತರ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ ಕೇಳಿದರೆ ಆಯ್ಕೆ ಎ ಎಸ್ ನಿಜಲಿಂಗಪ್ಪ, ಆಯ್ಕೆ ಬಿ ಡಿ ದೇವರಾಜ್ ಅರಸು, ಆಯ್ಕೆ ಸಿ ಕೆ ಟಿ ಭಾಷ್ಯಂ, ಆಯ್ಕೆ ಡಿ ಕಡಿದಾಳ್ ಮಂಜಪ್ಪರವರು. ಸೊ ರಾಜ್ಯ ಪುನರ್ರಚನೆ ಆದ ನಂತರ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು ಎಸ್ ನಿಜಲಿಂಗಪ್ಪರವರು. ಆದ್ದರಿಂದ ಆಯ್ಕೆ ಎ ಎಸ್ ನಿಜಲಿಂಗಪ್ಪ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗ್ರಾಹಕರ ರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಸಾವಿರದ ಒಂಬೈನೂರ ಎಂಬತ್ತಾರು, ಆಯ್ಕೆ ಬಿ ಸಾವಿರದ ಒಂಬೈನೂರ ಇಪ್ಪತ್ತು, ಆಯ್ಕೆ ಸಿ ಸಾವಿರದ ಒಂಬೈನೂರ ಅರವತ್ತೊಂದು, ಆಯ್ಕೆ ಡಿ ಸಾವಿರದ ಒಂಬೈನೂರ ಅರವತ್ತೇಳು. ಸೊ ಗ್ರಾಹಕರ ರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ಎಂಬತ್ತಾರಾಗಿದೆ. ಅದರಿಂದ ಆಯ್ಕೆ ಎ ಸಾವಿರದ ಒಂಬೈನೂರ ಎಂಬತ್ತಾರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿರುವ ಸಂಸ್ಥೆ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಲೋಕೋಪಯೋಗಿ ಇಲಾಖೆ, ಆಯ್ಕೆ ಬಿ ಲಂಚ ನಿರ್ಮೂಲನಾ ಸಂಸ್ಥೆ, ಆಯ್ಕೆ ಸಿ ಲೋಕಾಯುಕ್ತ, ಆಯ್ಕೆ ಡಿ ಲಂಚ ನಿರೋಧಕ ಸಂಸ್ಥೆ. ಸೊ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿರುವಂತಹ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ. ಅದರಿಂದ ಆಯ್ಕೆ ಸಿ ಲೋಕಾಯುಕ್ತ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳಲ್ಲಿ ಇಪ್ಪತ್ನಾಲ್ಕನೇ ವಿಧಿಯು ಯಾವುದರ ಬಗ್ಗೆ ತಿಳಿಸುತ್ತದೆ ಅಂತ ಕೇಳಿದರೆ ಆಯ್ಕೆ ಎ ಬಲವಂತ ದುಡಿಮೆ ನಿಷೇಧ, ಆಯ್ಕೆ ಬಿ ಶಿಕ್ಷಣ ಮೂಲಭೂತ ಹಕ್ಕು, ಆಯ್ಕೆ ಸಿ ಬಾಲಕಾರ್ಮಿಕ ಪದ್ಧತಿ ನಿಷೇಧ, ಆಯ್ಕೆ ಡಿ ಅಪರಾಧಿ ರಕ್ಷಣೆ. ಸೊ ಮೂಲಭೂತ ಹಕ್ಕುಗಳಲ್ಲಿ ಇಪ್ಪತ್ನಾಲ್ಕನೇ ವಿಧಿಯು ಬಾಲಕಾರ್ಮಿಕ ನಿಷೇಧದ ಪದ್ಧತಿ ಬಗ್ಗೆ ತಿಳಿಸುತ್ತೆ. ಸೊ ಅದರಿಂದ ಆಯ್ಕೆ ಸಿ ಬಾಲಕಾರ್ಮಿಕ ಪದ್ಧತಿ ನಿಷೇಧ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ವೀಕ್ಷಕರೇ, ಇದಿಷ್ಟು ಸಮಾಜ ವಿಜ್ಞಾನದ ಅತಿ ಮುಖ್ಯ ಸಂವಿಧಾನದ ಪ್ರಶ್ನೆಗಳಾಗಿದ್ದು, ಸೊ ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.